ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂಥ ತಮ್ಮೆಲ್ಲರಿಗೂ ಸಹಿತ ಅನೇಕ ವಂದನೆಗಳನ್ನು ಸಲ್ಲಿಸಿ, ದಾಸರು ಒಂದು ಸುಂದರವಾದಂತಹ ಮಾತು ಹೇಳ್ತಾರೆ. ಏನಂದ್ರೆ, ನೀ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತ ಹೇಳ್ತಾರೆ. ನಾಮಕ್ಕ ಇರುವಂತಹ ಒಂದು ಶಕ್ತಿ ಮತ್ಯಾವುದಕ್ಕೂ ಇಲ್ಲ. ನಾಮವನ್ನು ಜಪಿಸುವುದರಿಂದ ಯಾವ ನಾಮವನ್ನು ಜಪಿಸ್ತಿ ಅದ ರೂಪವಾಗಿ ಹೋಗಿಬಿಡ್ತಿ. ಅದಕ್ಕೆ ನಾಮದ ಮಹಿಮೆಯನ್ನು ಭಾಳ ಹೇಳಿದಾರೆ. ಕರುಣಿಸೋ ರಂಗ ಕರುಣಿಸೋ, ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ ಅಂತಂದರು. ನಿನ್ನ ಧ್ಯಾನವನ್ನು ಬಿಟ್ಟಿರಬಾರ್ದು, ಹಂಗೆ ನನ್ನನ್ನು ಕರುಣಿಸು. ಹಗಲಿ ರಾತ್ರಿ ಕುಂತಾಗ ನಿಂತಾಗ ಮಲ್ಕೊಂಡಾಗ ಮಾತಾಡುವಾಗ ನಡೆದಾಡುವಾಗ ನಿನ್ನ ನಾಮ ಜಪ ಒಳಗೆ ನಡೆದಿರಬೇಕು. ಅಂಥ ಒಂದು ಶಕ್ತಿಯನ್ನು ನನಗೆ ಕೊಡು ಅಂತ ಕೇಳಿದರು. ರುಕುಮಾಂಗದನಂತೆ ವೃತವ ನಾನರಿಯೆ, ಶುಖಮುನಿಯಂತೆ ಸ್ತುತಿಸಲು ಅರಿಯೆ, ಬಕವಳಿಯಂತೆ ಧ್ಯಾನವ ಮಾಡಲರಿಯೆ, ದೇವಕಿಯಂತೆ ಮುದ್ದಿಸಲರಿಯನೋ ರಂಗ ಅಂದರು. ರುಕುಮಾಂಗದ ಹೆಂಗ ಏಕಾದಶಿ ವ್ರತವನ್ನು ಮಾಡಿ ಮುಕ್ತನಾದ ಅಂಥ ವ್ರತ ನನಗೆ ಗೊತ್ತಿಲ್ಲ. ಬಕವಳಿ ಪಕ್ಷಿ ಒಂದು ಕ್ಷಣದೊಳಗೆ ಜೀವ ಹೋಗಬೇಕಾಗಿತ್ತು, ಆದ್ರೆ ರಾಮನಾಮವನ್ನು ಜಪಿಸ್ಕೋತ ರಾಮ ಬರುವ ದಾರಿಯನ್ನು ಮಾಡ್ಕೋತ ಹೆಂಗೆ ದಾರಿ ಕಾಕೊಂತ ಹೆಂಗೆ ಧ್ಯಾನ ಮಾಡಿತಲ್ಲ, ಹಂಗೆ ನನಗಾಗೋದಿಲ್ಲ. ರುಕುಮಾಂಗದನಂತೆ ವೃತವ ನಾನರಿಯೇ, ಶುಖಮುನಿಗಳು ಹೆಂಗೆ ನಿನ್ನನ್ನು ಸ್ತುತಿಗೈದ್ರಲ್ಲ ಹಂಗೆ ಸ್ತುತಿ ಮಾಡಲಿಕ್ಕಾಗೋದಿಲ್ಲ. ದೇವಕಿ ಯಾವ ರೀತಿಯಿಂದ ನಿನ್ನನ್ನು ಮುದ್ದಾಡಿದಳು ಅದು ನನ್ನ ಕೈಯಿಂದ ಆಗೋದಿಲ್ಲ.
ಗರುಡನಂದದಿ ಪತ್ತು ತಿರುಗಲ್ಲರಿಯೇನೋ, ಕರೆಯಲು ಅರಿಯೇ ಕರಿರಾಜನಂತೆ, ವರಕಪಿಯಂತೆ ದಾಸ್ಯವ ಮಾಡಲರಿಯೇ, ಸಿರಿಯಂತೆ ಮೆರೆದು ಮೋಹಿಸಲರಿಯೇನೋ ರಂಗ ಅಂತಂದ್ರು. ಮತ್ತ ಗರುಡ ಯಾವ ರೀತಿಯಾಗಿ ನಿನ್ನನ್ನು ಹೊತ್ತು ಅಡ್ಡಾಡ್ತೈತಿ, ತಿರುಗತೈತಲ್ಲ, ಹಂಗೆ ನನ್ನ ಕೈಲಿಂದ ಆಗುದಿಲ್ಲ. ಆಣಿ ನೀರು ಕುಡಿಯಾಕೆ ಹೋದಾಗ, ಮೊಸಳಿ ಕಾಲು ಹಿಡಿದಾಗ ನಿನ್ನನ್ನು ಎಷ್ಟೊಂದು ಭಕ್ತಿಯಿಂದ ಕೂಗಿ ಕರೀತಲ್ಲ, ಹಂಗೆ ನನಗೆ ಕರಿಯಾಕನೂ ಆಗೋದಿಲ್ಲ. ವರಕಪಿ ಮಾರುತಿಗೆ, ಹನುಮಂತ ದೇವರಿಗೆ ವರಕಪಿ ಅಂತ ಕರೆದ್ರು. ಆ ಮಾರುತಿ ಯಾವ ರೀತಿ ನಿನ್ನ ದಾಸನಾದ, ಎಷ್ಟೊಂದು ದಾಸ್ಯತ್ವದಿಂದ ನಿನ್ನ ಸೇವಾ ಮಾಡಿದಲ್ಲ, ಆ ಒಂದು ಸಾಧನೆಯೂ ನನಗೆ ಸಾಧ್ಯವಿಲ್ಲ. ಮಹಾಲಕ್ಷ್ಮಿ ಸಿರಿಯಾಗಿ ಮೆರೆದು ನಿನ್ನನ್ನು ಮೋಹಿಸಿದಳು, ಹಂಗೆ ನನಗೆ ಮೋಹಿಸಲಿಕ್ಕೂ ಸಾಧ್ಯವಿಲ್ಲ. ವರಿಸಲು ಅರಿಯೇ ಅರ್ಜುನನಂತೆ ಸಖನಾಗಿ, ಬಲಿಯಂತೆ ದಾನವ ಕೊಡಲು ಅರಿಯೇನು. ವರಿಸಲು ಅರಿಯೇ ಅರ್ಜುನನಂತೆ ಸಖನಾಗಿ, ಸಲಹೋ ದೇವರ ದೇವ ಪುರಂದರ ವಿಠಲ, ಶ್ರೀ ಪುರಂದರ ವಿಠಲ ಅಂತ ಹೇಳ್ಕಾರ ಪುರಂದರದಾಸರು. ಆ ಧ್ಯಾನ, ಆ ನಾಮ ಎಷ್ಟು ಚಂದ ಹೇಳಿದ್ರು ನೋಡ್ರಿ. ಅರ್ಜುನ ಯಾವ ರೀತಿಯಾಗಿ ನಿನ್ನನ್ನು ಗೆಳೆಯನಾಗಿ ಕೂಡಿಕೊಂಡ, ಹಂಗೆ ನನ್ನಿಂದ ಆಗೋದಿಲ್ಲ. ಬಲಿ ಚಕ್ರವರ್ತಿ ಹೆಂಗ ತನ್ನ ಸರ್ವಸ್ವವನ್ನು ದಾನ ಮಾಡಿದ, ಹಂಗ ನನಗೆ ದಾನ ಮಾಡಲಿಕ್ಕೂ ಆಗೋದಿಲ್ಲ. ಪುರಂದರ ವಿಠಲ ನೀನ ನನ್ನನ್ನು ಸಲಹು ಅಂತ ಹೇಳಿದರು. ಅದಕ್ಕೆ ನಾಮಸ್ಮರಣೆಗೆ ಆ ನಾಮ ಐತಿ ನೋಡ್ರಿ, ರಾಮ ಅನ್ನುವಂಥ ನಾಮ ಬಹಳ ಶ್ರೇಷ್ಠವಾದಂಥದ್ದು, ಬಹಳ ಶ್ರೇಷ್ಠವಾದಂಥದ್ದು. ಒಂದು ಮಾತು ಹೇಳ್ತಾರೆ ಏನಂತಂದ್ರೆ, ಒಬ್ಬ ಋಷಿಗಳು ಎಲ್ಲರೂ ಸಹಿತ ರಾಮನಾಮವನ್ನು ಜಪಿಸ್ತಾರ. ಆ ರಾಮನಾಮದೊಳಗೆ ಎಂಥ ಶಕ್ತಿ ಐತಿ, ಅದರ ಮಹತ್ವ ಏನು ಅಂಥೇಳಿ ಕೇಳಬೇಕಂತ ಹೇಳಿ ಆ ಋಷಿಗಳು ತಮ್ಮ ತಪಶಕ್ತಿಯಿಂದ ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಬ್ರಹ್ಮನನ್ನು ಕೇಳ್ತಾರೆ. ಎಲ್ಲರೂ ರಾಮನಾಮವನ್ನು ಜಪಿಸಾಕತ್ತಾರ, ರಾಮನಾಮದ ಮಹತ್ವ ಏನು ಅಂಥೇಳಿ. ಆವಾಗ ಬ್ರಹ್ಮ ಹೇಳ್ತಾನ, ನನಕ್ಕಿಂತಲೂ ನನ್ನ ತಂದೆಯಾದಂತಹ ಶ್ರೀಮನ್ನಾರಾಯಣ ಅವಾಗ ರಾಮನಾಮದ ಮಹಿಮೆ ಬಹಳ ಗೊತ್ತೈತಿ, ಅಲ್ಲೇ ಹೋಗಿ ಕೇಳಂತ ಹೇಳಿದ ಬ್ರಹ್ಮ. ಆವಾಗ ಆ ರಾಮನಾಮವನ್ನು ಉಚ್ಚಾರ ಮಾಡ್ಕೋತ ಋಷಿಗಳು ವೈಕುಂಠಕ್ಕೆ ಹೋದರು. ಶ್ರೀಮನ್ನಾರಾಯಣನನ್ನು ಕೇಳ್ತಾರೆ, ಏನಂದ್ರೆ ರಾಮನಾಮದ ಮಹಿಮೆ ಎಷ್ಟು ದೊಡ್ಡದು ಅಂತ ಹೇಳ್ಕಾರ, ಅದರ ಮಹಿಮೆ ಎಷ್ಟು ಅಂತ ಹೇಳ್ಕಾರ. ಆವಾಗ ನಾರಾಯಣ ಹೇಳ್ತಾನ, ಈ ಒಂದು ನಾಮದ ಮಹಿಮೆಯನ್ನು ನೀ ಕೇಳಬೇಕು ಅಂದ್ರೆ ಕೇವಲ ಕೈಲಾಸಕ್ಕೆ ಹೋಗಬೇಕು. ಕೈಲಾಸಪತಿಯಾದಂಥ ಶಂಕರನ ಆ ಒಂದು ಮಹಿಮೆಯನ್ನು ಹೇಳ್ತಾನ ಅಂತ ಹೇಳ್ತಾನ. ಆವಾಗ ಋಷಿಗಳು ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋಗೋ ಮಠ ಅಂದ್ರೆ ಪರಮಾತ್ಮ ಇರುವುದಿಲ್ಲ, ಪಾರ್ವತಿ ಇರ್ತಾಳೆ. ಪಾರ್ವತಿಗೆ ವಂದಿಸಿ ಪರಮಾತ್ಮ ಎಲ್ಲಿ ಹೋಗಿದಾನಂತ ಕೇಳಿದ ಋಷಿಗಳು. ಆವಾಗ ಪಾರ್ವತಿ ಹೇಳಿದ್ಲು, ಇಲ್ಲ, ಭೂಲೋಕದೊಳಗೆ ರಾಮನಾಮದ ಮಹಿಮೆಯನ್ನು ಹೇಳಕತ್ತಾರ ಒಬ್ಬ ಮಹಾತ್ಮರು, ಆ ರಾಮನಾಮದ ಮಹಿಮೆಯನ್ನು ಕೇಳಿ ಬರ್ಬೇಕಂತ ಹೇಳಿ ಭೂಲೋಕಕ್ಕೆ ಹೋಗಿದಾರ ಅಂತ ಹೇಳಿದ್ಲು ಪಾರ್ವತಿ. ಅಂದಮೇಲೆ ರಾಮನಾಮದ ಮಹಿಮೆ ಎಷ್ಟಿರ್ಬೋದು, ರಾಮ ಅನ್ನುವಂಥ ಒಂದು ಶಕ್ತಿ ಅಂಥದ್ದಿರ್ಬೋದಂತ. ವಾಲ್ಮೀಕಿ ಮಹರ್ಷಿಗಳು ರಾಮನಾಮವನ್ನು ಜಪಿಸಿ ಮಹಾತ್ಮರಾದರು. ರಾಮನಾಮ ಅನ್ನೋದು ಬಹಳ ದೊಡ್ಡದೈತಿ. ರಾಮ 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 ಅನ್ನುವಂತಹ ಒಂದೇನು ಶಕ್ತಿ ಐತಿ, ಅದರೊಳಗೊಂದು ವಿಶೇಷವಾದಂಥ ಚೈತನ್ಯ ನೋಡ್ರಿ, ಚೈತನ್ಯ. ರಾಮಾಯಣದೊಳಗೆ ಒಂದು ಸುಂದರವಾದ ಘಟನೆ ನಡೀತೈತಿ. ಏನಂದ್ರೆ, ಸೀತೆಯ ಅಪಹರಣ ಆಗಿತ್ತು. ಸೇತುವನ್ನು ಕಟ್ಟಿ ರಾಮಚಂದ್ರ ಏನು ಮಾಡಿದ್ದ ಅಂದ್ರೆ ಲಂಕೆಗೆ ಬಂದಿದ್ದ. ಇಂದ್ರಜೀತನನ್ನ ಸದೆ ಬಡಿಯೋದಕ್ಕಿಂತ ಬ್ಯಾರೆ ಬ್ಯಾರೆ ದಾರಿನೇ ಇದ್ದಿದ್ದಿಲ್ಲ. ಇಂದ್ರಜೀತ ಸತ್ತ ನಂತರನ ರಾವಣಗೆ ಸಾವು. ಇಂದ್ರಜೀತ ಇರೋ ಮಠ ರಾವಣಗೆ ಸಾವು ಇದ್ದಿದ್ದಿಲ್ಲ. ಇಂದ್ರಜೀತ ರಾವಣನ ಮಗ, ಇಂದ್ರನನ್ನು ಎಳ್ಕೊಂಡು ಬಂದಿದ್ದ ಅಂಥ ಶಕ್ತಿಶಾಲಿ. ಅದಕ್ಕೆ ಇಂದ್ರನನ್ನು ಗೆದ್ದಿದ್ದಕ್ಕಾಗಿ ಇಂದ್ರಜೀತ ಅಂತ ಬಂತು ಅವನ ಹೆಸರು. ಅವನ ಹೆಂಡತಿ ಸುಲೋಚನ, ಬಹಳ ಅನ್ಯೋನ್ಯವಾದಂಥ ಗಂಡ ಹೆಂಡತಿ ಪ್ರೀತಿ. ಇಂದ್ರಜೀತ ಭಗವತಿಯನ್ನು ಆದಿಶಕ್ತಿಯ ಆರಾಧಕ, ಜಗನ್ಮಾತೆಯಿಂದ ವಿಶೇಷವಾದಂಥ ವರ ಪಡ್ಕೊಂಡಿದ್ದ. ಇಂದ್ರಜೀತಗೆ ಏನು ವರ ಇತ್ತು ಅಂತ ಹೇಳಿ ಕೇವಲ ರಾವಣನ ತಮ್ಮನಾದಂಥ ವಿಭೀಷಣಗೆ ಮಾತ್ರ ಗೊತ್ತಿತ್ತು ಎದರಿಂದ ಇಂದ್ರಜೀತಗೆ ಸಾವು ಬರ್ತೈತೆ ಅಂತ ಹೇಳಿ. ಆವಾಗ ಇಂದ್ರಜೀತನನ್ನು ಕರೆದು ರಾಮ ಒಂದು ಸಭೆ ಮಾಡ್ತಾನ. ಧರ್ಮ ಗೆಲ್ಲಬೇಕು ಅಂದ್ರೆ ಇವತ್ತು ರಾವಣನ ಸಂಹಾರ ಆಗಬೇಕು. ರಾವಣನ ಸಂಹಾರ ಆಗಬೇಕು ಅಂದ್ರೆ ಇಂದ್ರಜೀತ ನಾಶವಾಗಬೇಕು. ಅದಕ್ಕೆ ಎದರಿಂದ ಅವಾಗ ಸಾವ ಅಂತ ಕೇಳಿದಾಗ ವಿಭೀಷಣ ಹೇಳ್ತಾನೆ ಏನಂದ್ರೆ, ಹದಿನಾಲ್ಕು ವರ್ಷ ಉಪವಾಸ ಇರಬೇಕು, ಮದುವೆ ಆಗಿದ್ರೂ ಸಹಿತ ತನ್ನ ಹೆಂಡತಿಯ ಜೊತೆ ಸಂಬಂಧ ಇರಬಾರ್ದು, ಅಂಥ ವ್ಯಕ್ತಿ ಇದ್ದರೆ ಮಾತ್ರ ಅವಾಗ ಸಾವು ಬರ್ತತಿ. ಒಂದನೇದ್ದು. ಎರಡನೇದ್ದು, ಇಂದ್ರಜೀತ ಯಾರ ಎದುರಿಗೆ ನಿಂತು ತನ್ನ ಬತ್ತಳಿಕೆಯೊಳಗಿದ್ದಂಥ ಬಾಣವನ್ನು ತೆಗೆದ ಬಾಣವನ್ನು ಹೂಡ್ತಾನ, ಅದು ಎಂದೂ ಹುಷಿ ಆಗೋದಿಲ್ಲ, ಅದನ್ನು ತಪ್ಪಿಸ್ಲಿಕ್ಕೆ ಹರಿಹರ ಬ್ರಹ್ಮಾದಿಗಳಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾನ. ಯಾವಾಗ ಇಂದ್ರಜೀತ್ ಬರ್ತಾನ ಯುದ್ಧ ರಂಗಕ್ಕೆ, ಇನ್ನೇನು ಬಾಣ ತೆಗಿಬೇಕಂತ ಕೈ ಮಾಡ್ತಿರ್ತಾನ, ಅಷ್ಟೊತ್ತಿಗೆ ಅಂದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಲಕ್ಷ್ಮಣ ಒಂದು ಬಾಣ ಬಿಟ್ಟು ಬಿಡ್ತಾನ. ಇಂದ್ರಜೀತನ ಕೈ ಕತ್ತರಿಸಿ ಹೋಗಿ ರಾವಣನ ಅಂಗಳದೊಳಗೆ ಬೀಳ್ತೈತೆ ನೋಡ್ರಿ. ಅದು ಎಲ್ಲಿ ಬಿತ್ತಂದ್ರೆ ಇಂದ್ರಜೀತನ ಧರ್ಮಪತ್ನಿಯಾದಂತಹ ಸುಲೋಚನ ಆಕಿ ಮುಂದೆ ಬೀಳ್ತೈತಿ. ಪತಿವ್ರತ ಸ್ತ್ರೀ. ಎಂಥ ಪತಿವ್ರತ ಅಂದ್ರೆ ಆ ಇಂದ್ರಜೀತನಿಗೇನು ಸಹಿತ ಶಕ್ತಿ ಎಂಥದ್ದಪ್ಪ ಅಂತಂದ್ರೆ ಆ ಸುಲೋಚನೆಯ ಒಂದು ಪಾತಿವ್ರತೆ ಶಕ್ತಿನೂ ಇತ್ತು ಅವಾಗ.
ಸುಲೋಚನಾ ಹೇಳ್ತಾಳ ಏನಂದ್ರೆ, ಇದು ನನ್ನ ಗಂಡನ ಕೈಯ, ಇದನ್ನು ನಾ ಆ ಯುದ್ಧ ರಂಗಕ್ಕೆ ತೊಗೊಂಡು ಹೋಗಬೇಕು, ನನ್ನ ಗಂಡನಿಗೆ ಇದನ್ನು ಮತ್ತೆ ಜೋಡಿಸ್ಬೇಕು, ನಾ ಹೋಗ್ಲ್ಯಾ ಯುದ್ಧ ಭೂಮಿಗೆ ಅಂತ ರಾವಣನ ಅಪ್ಪಣೆಯನ್ನು ಕೇಳ್ತಾಳ. ರಾವಣ ಹೋಗಂತ ಹೇಳ್ತಾನ. ಅಲ್ಲಿದ್ದವ್ರು ಹೇಳ್ತಾರೋ, ಏನು ಮಾಡಕತ್ತೀನಿ, ಸೀತೆಯನ್ನು ನೀ ಬಂದಿ ಮಾಡಿಟ್ಕೊಂಡು ನಿನ್ನ ಸೊಸೆಯನ್ನು ರಾಮನ ಕಡೆ ಕಳ್ಸಾಕತ್ತಿದಿ. ರಾಮ ಒಂದು ವೇಳೆ ಈ ಸುಲೋಚನ ಇವಳನ್ನು ಬಂದಿ ಮಾಡಿಟ್ಕೊಂಡ, ನೀ ಸೀತೆಯನ್ನು ಬಿಟ್ಟರೆ ನಾ ಈಕಿನ ಬಿಡ್ತೇನೆ ಅಂದ ಅಂದ್ರೆ ಏನು ಮಾಡವ ಅಂಥೇಳಿ ರಾವಣನನ್ನು ಕೇಳಿದ ಕೂಡಲೇ ರಾವಣ ಒಂದು ಮಾತು ಭಾಳ ಚಂದ ಹೇಳಿದಂತ ನೋಡ್ರಿ. ಏನಂತಂದ್ರೆ, ರಾಮ ಅಂದ್ರೆ ಅಂಥವರು ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟುವುದಿಲ್ಲ, ಅಂತಹ ರಾಜ ಇನ್ನು ಸಿಗುವುದಿಲ್ಲ. ಒಂದನೇದ್ದು, ರಾಮನಂಥ ಮಗ ಯಾರಿಗೂ ಸಿಗುವುದಿಲ್ಲ, ರಾಮನಂಥ ಅಣ್ಣ ಯಾರಿಗೂ ಸಿಗುವುದಿಲ್ಲ, ರಾಮನಂಥ ಪತಿ ಯಾರಿಗೂ ಸಿಗುವುದಿಲ್ಲ, ರಾಮನಂಥ ರಾಜ ಎಲ್ಲೂ ಸಿಗುವುದಿಲ್ಲ. ರಾಮ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳ್ಕಾರ ರಾವಣನ ಒಪ್ಕೊಂಡಿದ್ದ ಅಂತ ಹೇಳ್ತಾರೆ. ಅಂದಮೇಲೆ ರಾಮ ಎಂಥ ಇರ್ಬೋದು? ನಳ ಮತ್ತು ನೀಲ ಎರಡು ಕಪಿಗಳು ಈ ಸುಗ್ರೀವನ ಸೈನ್ಯದೊಳಗೆ. ಅವರಿಬ್ಬರು ಸಣ್ಣವರಿದ್ದಾಗ ಏನು ಮಾಡ್ತಿದ್ರಂದ್ರೆ, ಒಬ್ಬ ಋಷಿ ಮುನಿಗಳು ತಪಸ್ಸು ಮಾಡ್ತಿದ್ರು. ಅವರು ಎಲ್ಲಿ ಹೊಳಿ ದಂಡಿ ಮೇಲೆ ತಪಸ್ಸು ಮಾಡ್ತಿದ್ರು ಅಲ್ಲಿ ಹೋಗಿ ಕಲ್ಲು ಚೆಲ್ತಿದ್ರು ಅವ್ರು. ಬರೀ ಆ ಕಲ್ಲು ಚೆಲ್ಲಿದ ಕೂಡಲೇ ಆ ಕಲ್ಲಾಗಿನ ನೀರು ಸಿಡಿದ ಋಷಿಗಳಿಗೆ ತಪಸ್ಸು ಭಂಗ ಆಗ್ತಿತ್ತು. ಆವಾಗ ಋಷಿಗಳು ಶಾಪ ಕೊಡ್ತಾರೆ ಏನಂತಂದ್ರೆ, ನೀವು ಯಾವ ಕಲ್ಲನ್ನು ನೀರಾಗಿ ಹೋಗಿದ್ರು ಸಹಿತ ಅದು ಮುಳುಗೋದು ಬೇಡ, ತೇಲಿ ಹೋಗಿಬಿಡ್ಲಿ ಅಂತ ಹೇಳ್ತಾರೆ. ಅದು ಗೊತ್ತಿತ್ತು. ಆವಾಗ ಒಂದೊಂದು ಕಲ್ಲಿನ ಮೇಲೂ ಸಹಿತ ಶ್ರೀರಾಮ್ ಶ್ರೀರಾಮ್ ಅಂತ ಹೇಳ್ಕಾರ ಬರೆದು ಕಲ್ಲು ಚೆಲ್ತಿದ್ರು. ಕಲ್ಲು ಮುಣುಗತಿರ್ಕಿಲ್ಲ. ಶ್ರೀರಾಮ್ ಅಂಥೇಳಿ ಬರೆದು ಚೆಲ್ಲಿದ ಕೂಡಲೇ ಕಲ್ಲು ತೇಲ್ತಿತ್ತದು. ಆವಾಗ ಎಲ್ಲರೂ ಸೇವಾ ಮಾಡಕತ್ತಿದ್ರು, ಸಣ್ಣವರು ದೊಡ್ಡವರು. ಆ ರಾಮ ಸೇತುವನ್ನು ಕಟ್ಲಿಕ್ಕೆ ರಾಮಗೆ ವಿಚಾರ ಬಂತಂತ, ಇಷ್ಟೆಲ್ಲರೂ ನನ್ನ ಸಂಬಂಧಾಗಿ ಕಲ್ಲು ಎತ್ತಿ ಹಾಕಕತ್ತಾರ, ನಾನೂ ಒಂದು ಕಲ್ಲು ಎತ್ತಿ ಹಾಕ್ಬೇಕಂಥೇಳಿ ಒಂದು ಕಲ್ಲು ತೊಗೊಂಡು ಹೋಗಿ ಆ ನ ಸಮುದ್ರದೊಳಗೆ ಹಾಕಿದ ರಾಮ. ಕಲ್ಲು ಅಂದ ಕ್ಷಣಕ್ಕೆ ಮುನಿಗ್ಬಿಡ್ತು. ರಾಮನನ್ನು ಕೇಳ್ತಾರ, ರಾಮ ಕೇಳ್ತಾನ, ನೀವು ಕಪ್ಪಿಗಳು ಮಂಗ್ಯಾಗಳು, ನೀವು ನೀವು ಚೆಲ್ಲಿದಂಥ ಕಲ್ಲು ತೇಲಕತ್ತಾವ, ನಾ ಚೆಲ್ಲಿದ ಕಲ್ಲು ಮುನುಗಾಕತ್ತಾವಲ್ಲ ಅಂತಂದ ರಾಮ. ಆವಾಗ ಹನುಮಂತ ದೇವರು ಹೇಳಿದ ಏನಂತಂದ್ರೆ, ಎಲ್ಲವನ್ನೂ ಎತ್ತಿ ಹಿಡಿಯುವಂಥ ನೀನ ಕೈ ಬಿಟ್ಟ ಮೇಲೆ ಅದು ಹೆಂಗೆ ತೇಲತೈತಿ ಅಂತ ಕೇಳಿದ. ನೋಡ್ರಿ, ರಾಮ ರಾಮ ಅಂತಂದ್ರೆ ನಮ್ಮನ್ನು ಎತ್ತಿ ಹಿಡಿಯುವಂಥ ಶಕ್ತಿ. ಎಲ್ಲಿ ಎತ್ತಿ ಹಿಡಿತೈತಿ? ಮಗ ಆಗೋದ್ರೊಳಗೆ, ತಂದೆ ಆಗೋದ್ರೊಳಗೆ, ಗಂಡ ಆಗೋದ್ರೊಳಗೆ, ಅಣ್ಣ ಆಗೋದ್ರೊಳಗೆ, ಅಧಿಕಾರಿ ಆಗೋದ್ರೊಳಗೆ, ಜೀವನದೊಳಗೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸಹಿತ ಎತ್ತಿ ಹಿಡಿಯುವಂಥ ಶಕ್ತಿನ ರಾಮ. ಅದಕ್ಕೆ ಈ ರಾಮ ಒಂದ ಜಾತಿಗೆ, ಒಂದ ಧರ್ಮಕ್ಕೆ, ಒಂದ ಕುಲಗೋತ್ರಕ್ಕೆ ಸಂಬಂಧಪಟ್ಟವಲ್ಲ, ಇಡೀ ವಿಶ್ವಕ್ಕನ ಸಂಬಂಧಪಟ್ಟಂಥವ. ಇಂಥ ರಾಮನನ್ನು ನಾವು ಎಷ್ಟು ದುರುಪಯೋಗ ಮಾಡ್ಕೊಳಕತ್ತೀವಿ, ಸ್ವಲ್ಪ ವಿಚಾರ ಮಾಡೋಣ. ರಾಮನಾಮವನ ಹರಿಹರ ಬ್ರಹ್ಮಾದಿಗಳನ್ನು ಉಚ್ಚಾರ ಮಾಡಿದರು. ಆ ರಾಮನನ್ನು ನಾವು ಯಾಕೋ ನಮ್ಮ ಒಂದು ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊಳಕತ್ತೀವಿ, ದುಃಖ ಅನಿಸ್ತೈತಿ. ರಾಮನನ್ನು ಎತ್ತಿ ಹಿಡಿಯೋದು ಪ್ರತಿಯೊಬ್ಬ ಮನುಷ್ಯನ ಧರ್ಮ. ಅವನ ಆದರ್ಶಗಳನ್ನು, ಅವನ ತತ್ವಗಳನ್ನು, ಅವನ ಸಿದ್ಧಾಂತಗಳನ್ನು ಎತ್ತಿ ಹಿಡಿಯೋದು ಪ್ರತಿಯೊಬ್ಬರದ ಧರ್ಮ ಐತಿ. ಎಷ್ಟು ಕಷ್ಟಪಟ್ಟ ರಾಮ, ಎಷ್ಟು ತೊಂದರೆಯನ್ನು ಅನುಭವಿಸಿದ ರಾಮ, ಸರ್ವಶಕ್ತನಾಗಿದ್ದರೂ ಸಹಿತ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಸಹಿತ ನಮ್ರನಾಗಿ ಎದುರಿಸಿದ. ಅವನ ಶರೀರ ಏನೋ ಹೋಗಿರಬಹುದು, ಆದರೆ ಪ್ರತಿಯೊಬ್ಬರ ಹೃದಯದೊಳಗನೂ ಸಹಿತ ಮನೆ ಮಾಡಿಕೊಂತ ಅಂಥ ರಾಮ. ನಾವೆಲ್ಲರೂ ಹೆಮ್ಮೆ ಪಡೋನು. ರಾಮನ ಸ್ಥಳ ರಾಮಗ ಸಿಕ್ತು. ರಾಮನನ್ನು ಇವತ್ತು ನಾವೆಲ್ಲರೂ ಸಹಿತ ಅವನ ಮೂಲ ಸ್ಥಳದೊಳಗ ಕುಂಡ್ರಿಸಿ ಅವನ ದರ್ಶನವನ್ನು ಪಡೆಯುವಂಥ ಭಾಗ್ಯ ನಮಗೆ ಸಿಕ್ತಲ್ಲ. ನಾವು ಹೆಮ್ಮೆ ಪಡೋನು. ಯಾರನ್ನೂ ವಿರೋಧ ಮಾಡೋದು ಬೇಡ, ಯಾರನ್ನೂ ಬೈಯೋದು ಬೇಡ. ರಾಮನ ಆದರ್ಶಗಳನ್ನು ಪಾಲಿಸೋಣ, ರಾಮನ ತತ್ವಗಳನ್ನು ಪಾಲಿಸೋಣ. ಕೇವಲ ಆ ರಾಮನ ಜೀವನವನ್ನು ನೋಡಿಬಿಟ್ರೆ ಹೆಂಗೆ ರಾಮ ಆದ, ಎಲ್ಲಿಂದ ಅಷ್ಟು ಶಕ್ತಿ ಬಂತಂಥೇಳಿ ನಾವು ತಿಳ್ಕೊಂಡ್ರೆ ನಮಗೆಲ್ಲ ಗೊತ್ತಾಗ್ತಿತ್ತು. ಅದಕ್ಕೆ ರಾಮ ಎಲ್ಲರಿಗೂ ಸಂಬಂಧಪಟ್ಟವಾದನ, ಭೇದ ಭಾವ ಮಾಡೋದು ಬೇಡ.
ಆ ರಾಮನಾಮವನ್ನು ಜಪಿಸೋಣ. ಪ್ರತಿಯೊಂದು ಜಾತಿಯವರು ರಾಮನನ್ನು ಆರಾಧನೆ ಮಾಡಿದರು. ಪ್ರತಿಯೊಂದು ಧರ್ಮದವರೂ ಸಹಿತ ರಾಮನಿಗೆ ಮಹತ್ವವನ್ನು ಕೊಟ್ಟರು. ಅದಕ್ಕೆ ಕೆಲವು ಜನ ಇರ್ತಾರ, ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ. ರಾಮನ ಬಗ್ಗೆ ನಾವು ಯಾವ ಸ್ವಾರ್ಥವನ್ನು ಇಟ್ಕೊಳ್ಳೋದು ಬೇಡ. ರಾಮ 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 ಅನ್ನುವಂಥ ಆ ಒಂದು ಆನಂದವನ್ನು ಅನುಭವಿಸಿ ನೋಡೋಣ. ಹನುಮಂತ ದೇವರು ಭಾಳ ಸಂತೋಷ ಆತಂತ ಹೇಳಿ ತಿಳ್ಕೊಂಡು ಸೀತೆ ತನ್ನ ಕೊಳ್ಳಾಗಿನ ಮುತ್ತಿನ ಹಾರವನ್ನು ಹನುಮಂತ ದೇವರಿಗೆ ಹಾಕಿದಾಗ ಒಂದೊಂದು ಕಡದು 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 ಹಾಕ್ತಿದ್ದಂತ. ಯಾಕೆ ಕಡಿಯಾಕತ್ತಿ ಅಂತ ಹೇಳಿ ಕೇಳಿದಾಗ, ಯಾವ ಮುತ್ತಿನೊಳಗೆ ನನ್ನ ರಾಮಚಂದ್ರ ಅದಾನ ನೋಡಾಕತ್ತೀನಿ ಅಂತ ಅಂದ. ಅಲ್ಲೋ ರಾಮಚಂದ್ರ ಎಲ್ಲಿದಾನ, ನನ್ನ ಎದೆಯೊಳಗದಾನಂದ ತೋರ್ಸಂದಾಗ ತನ್ನ ಎದೆಯನ್ನ ಬಗದ ರಾಮನನ್ನು ತೋರಿಸಿದಂಥ ಪುಣ್ಯಾತ್ಮ ಹನುಮಂತ ದೇವರಂದ್ರೆ ಯಾರು? ಸಾಕ್ಷಾತ್ ಪರಮೇಶ್ವರರೇ. ವೈಕುಂಠವನ್ನು ಬಿಟ್ಟು ರಾಮನ ರೂಪವನ್ನು ಧಾರಣೆ ಮಾಡಿಕೊಂಡು ಮಹಾವಿಷ್ಣು ಯಾವಾಗ ಬಂದ, ಅವನ ಸೇವಾ ಮಾಡಬೇಕು, ಅವನಿಗೆ ಸಹಾಯ ಮಾಡ್ಬೇಕಂತ ಹೇಳಿ ಸಾಕ್ಷಾತ್ ಕೈಲಾಸಪತಿಯಾದಂಥ ಶಂಕರನ ಹನುಮಂತ ದೇವರಾಗಿ ಭೂಮಿಗೆ ಇಳಿದು ಬಂದ. ಅದಕ್ಕೆ ರಾಮನಾಮದ ಮಹಿಮಾ ಭಾಳ ದೊಡ್ಡದೈತಿ. ತುಳಸಿದಾಸರು ಒಂದು ಕಡೆ ರಾಮ ರಾಮಾಯಣದ ಕೀರ್ತನೆಯನ್ನು ಮಾಡ್ತಿದ್ರು. ಬೆಳಗ್ಗೆ ಎದ್ದು ಕೂಡಲೇ ಮಲ ವಿಸರ್ಜನೆಗೆ ಹೋದಾಗ ಒಂದು ಕಂಟ್ಯಾಗ ಹೋಗಿ ಮಲ ವಿಸರ್ಜನೆ ಮಾಡಿ ಉಳದಂಥ ನೀರು ಇರ್ತಿದ್ವಲ್ಲ, ಆ ತಂಬಿಗೆ ಒಳಗೆ ನೀರು ಒಂದು ಕಂಟ್ಯಾಗ ಚೆಲ್ಲಿ ಬಂದ್ಬಿಡ್ತಿದ್ರು. ಅಲ್ಲಿ ಒಂದು ಬ್ರಹ್ಮ ರಾಕ್ಷಸಿತ್ತು. ಅವರು ಶೌಚಕ್ಕೆ ಉಪಯೋಗಿಸಿದಂಥ ಉಳಿದಿದ್ದ ನೀರು ಹೋಗಿ ಎಲ್ಲಿ ಬೀಳ್ತಿತ್ತಾರೆ? ಬ್ರಹ್ಮ ರಾಕ್ಷಸನ ಮೇಲೆ ಬೀಳ್ತಿತ್ತಂತ. ಆವಾಗ ಒಂದು ಎರಡು ಮೂರು ದಿವಸ ಹಂಗೆ ಆದ ಬ್ರಹ್ಮ ರಾಕ್ಷಸ ಅಕರಾಳ ವಿಕರಾಳ ಎದ್ದು ನಿಂತು ಬಿಡ್ತು ತುಳಸಿದಾಸರ ಮುಂದೆ. ತುಳಸಿದಾಸರು ಕೇಳ್ತಾರ, ಯಾರನಿ ಅಂತ ಹೇಳ್ಕಾರ. ಏ, ನಾ ಐದು ಸಾವಿರ ವರ್ಷದಿಂದ ಬ್ರಹ್ಮ ರಾಕ್ಷಸ ಆಗಿದ್ದೀನಿ, ನಿನ್ನ ಶೌಚದ ನೀರು ಉಳಿದಂಥ ನೀರು ನನ್ನನ್ನು ಇವತ್ತು ಜಾಗೃಗೊಳಿಸೈತಿ, ನನಗೆ ಮೋಕ್ಷ ಬೇಕು ಅಂತ ಹೇಳಿದವ ಬ್ರಹ್ಮ ರಾಕ್ಷಸ. ಆವಾಗ ತುಳಸಿದಾಸರು ಹೇಳಿದರು, ಆ ಶೌಚದ ನೀರಲ್ಲಪ್ಪ, ಆ ರಾಮನಾಮದ ಮಹಿಮೆ ಅಂತಂದ್ರು ಅವರು. ಆವಾಗ ನಿನಗೆ ಮೋಕ್ಷ ಸಿಗೋ ದಾರಿ ಹೇಳ್ತೀನಿ ಏನಂದ್ರೆ, ನಾ ಪ್ರವಚನ ಹೇಳುವಾಗ ಒಬ್ಬ ವಯೋವೃದ್ಧ ಹಿಂದೆ ಕುಂತಿರ್ತಾನ, ಅವ ಎಲ್ಲರೂ ಹೋದ ಮೇಲೆ ಹೋಗ್ತಾನ, ನೀ ಹೋಗಿ ಅವನ ಕಾಲ ಗಟ್ಟಿಗೆ ಹಿಡಿ ಅಂತ ಹೇಳಿದರು ತುಳಸಿದಾಸರು. ಆ ಬ್ರಹ್ಮ ರಾಕ್ಷಸ ಬ್ಯಾರೆ ವೇಷಧಾರಣೆ ಮಾಡ್ಕೊಂಡು ಪ್ರವಚನ ಕೇಳಲ್ಲಿ ಬಂತು. ಹಿಂದೊಬ್ಬ ವೃದ್ಧ ಕುಂತಿದ್ದ. ಎಲ್ಲ ಪ್ರವಚನ ಮುಗಿಸಿ ಮಂದಿ ಹೋದರು. ಆ ವೃದ್ಧನ ಕಾಲಗಟ್ಟೆಗೆ ಹಿಡಿದ ಆ ವೇಷಧಾರಿಯಾದಂಥ ಬ್ರಹ್ಮ ರಾಕ್ಷಸ. ಆ ಮುದುಕ ಹೇಳ್ತಾನೆ, ನಾನು ಬಿಡು, ನನ್ಯಾಕೆ ಹಿಡ್ದೆ, ನಾ ಹಂಗೆ ಬಿಡುದಿಲ್ಲ ನಿನ್ನ, ನನಗೆ ಮುಕ್ತಿ ಕೊಟ್ಟಾಗ ನಾನು ನಿನ್ನ ಬಿಡ್ತೀನಿ ಅಂತ ಹೇಳ್ದ. ನಾ ಮುಕ್ತಿ ಕೊಡಕ್ಕೆ ಯಾರೋ, ನಾ ಒಬ್ಬ ಸಾಮಾನ್ಯ ವಯಸ್ಸಾದ ವೃದ್ಧ ಅಂತಂದ ರಾಮ ಮುದುಕ ಆ ಬ್ರಹ್ಮ ರಾಕ್ಷಸಗ. ಆವಾಗ ಇಲ್ಲ, ನಾನು ನಿನ್ನ ಬಿಡುದಿಲ್ಲ, ಯಾರು ಹೇಳ್ರಿ ನನ್ನ ಕಾಲು ಹಿಡಿ ಅಂತ ಹೇಳಿದಾಗ ತುಳಸಿದಾಸರನ್ನು ತೋರಿಸ್ತಾರ. ಆ ಪೂಜ್ಯರು ಹೇಳಿದ್ರ ಅಂದ ಕೂಡಲೇ ಆವಾಗ ಆತಪ್ಪ ಭಾಳ ಶಾಣೆ ಆದಿ, ಶ್ರೀರಾಮ್ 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 ಅನ್ಪ ಅಂತ ಹೇಳ್ಕಾರ ಅನಿಸಿದ ಕೂಡಲೇ ಬ್ರಹ್ಮ ರಾಕ್ಷಸ ಮುಕ್ತಾಗಿ ಹೋಗಿತು. ಬರೀ ಐದು ಸರಿ ಶ್ರೀರಾಮನದ ನಾಮವನ್ನು ಉಚ್ಚರಿಸಿ ಆವಾಗ ನೀ ಯಾರು ಅಂತ ಹೇಳ್ಕಾರ ಹೋಗುವಾಗ ಆ ಬ್ರಹ್ಮ ರಾಕ್ಷಸ ಮುಕ್ತವಾಗಿತ್ತಲ್ಲ ಕೇಳ್ತು. ತನ್ನ ನಿಜರೂಪವನ್ನು ತೋರಿದ. ರಾಮನ ಒಂದು ಮಹಿಮೆಯನ್ನು ಕೇಳಾಕ ಸಾಕ್ಷಾತ್ ಹನುಮಂತ ದೇವರು ಒಬ್ಬ ಮುದುಕನ ವೇಷಧಾರಣೆ ಮಾಡ್ಕೊಂಡು ಬಂದುಕೊಂಡಿರ್ತಿದ್ದ ಅಂತ ಹೇಳ್ತಾರೆ. ರಾಮಕೃಷ್ಣ ಪರಮಹಂಸರು ಒಂದು ಸಾರಿ ತಮ್ಮ ಶಿಷ್ಯರನ್ನೆಲ್ಲ ಕರ್ಕೊಂಡು ಹೊಂಟಿದ್ರು. ನದಿ ತುಂಬಿ ಹರಿಯಾಕತ್ತಿತ್ತು. ನದಿ ಹೆಂಗೆ ದಾಟಬೇಕು ಯಾರಿಗೂ ಗೊತ್ತಾಗಿರ್ಕಿಲ್ಲ. ಆವಾಗ ರಾಮಕೃಷ್ಣ ಪರಮಹಂಸರು ಒಂದು ಚೀಟಿ ಬರ್ದಕ್ಕಾರ ಅದನ್ನು ಮಡಚಿ ಎಲ್ಲ ಶಿಷ್ಯರ ಕೈಯಾಗ ಒಂದೊಂದು ಕೊಡ್ತಾರ, ನಡ್ರಿ ಅಂತ ಹೇಳ್ತಾರೆ. ಆ ಚೀಟಿ ಕೈಯಾಗ ಹಿಡ್ಕೊಂಡು ಕೂಡಲೇ ತುಂಬಿದ ಹೊಳಿ ಒಳಗೆ ರಸ್ತೆ ಮೇಲೆ ನಡ್ದಂಗೆ ದಾಟಿ ಹೋಗ್ಬಿಟ್ರಂತ. ಆವಾಗ ಒಬ್ಬ ಶಿಷ್ಯ ಅಂಥದ್ದು ಏನಿರಬಹುದು ಈ ಚೀಟಿ ಒಳಗೆ ಅಂತ ಹೇಳ್ಕಾರ ಅರ್ಧ ದಾರಿ ಒಳಗಿದ್ದಾಗ ಬಿಚ್ಚಿ ನೋಡಿದಂಥ ರಾಮ್ ಅಂತಿತ್ತಷ್ಟ. ಆವಾಗ ಇಷ್ಟನಾ ಅಂದವ, ಇಷ್ಟನಾ ತನಗುಡ್ದ ಅಲ್ಲೇ ಮುನುಗಿದ್ದ ಅಂತ ಹೇಳ್ತಾರೆ. ಅದಕ್ಕೆ ತಿಳ್ಕೊಂಡ್ರೆ ಆ ರಾಮನಾಮ ನಮ್ಮನ್ನು ತೇಲಿಸ್ತೈತಿ, ತಿಳ್ಕೊಲಿಲ್ಲಪ್ಪ ಅಂದ್ರೆ ಆ ರಾಮನಾಮ ನಮ್ಮನ್ನು ಮುನುಗಿಸ್ತೈತಿ. ಅದಕ್ಕಾಗಿ ನಾವು ತೇಲಿ ಪಾರಾಗೋಣ, ರಾಮನನ್ನು ಭಜಿಸಿ, ರಾಮನನ್ನು ಕೊಂಡಾಡಿ, ರಾಮನ ಆದರ್ಶಗಳನ್ನು ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಎಲ್ಲ ಭೇದ ಭಾವ ಬಿಟ್ಟು ರಾಮ ಭಜನೆಯನ್ನು ಮಾಡಿ ನಾವು ಮುಕ್ತರಾಗಿ ಹೋಗೋಣ ಅಂಥೇಳಿ ತಮ್ಮೆಲ್ಲರಲ್ಲಿಯೂ ಸಹಿತ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.